ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಯುಗಾದಿಯ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೊದಲಿಗೆ ಮೇಷರಾಶಿಯ ವ್ಯಕ್ತಿಗಳಿಗೆ, ಮೇಷರಾಶಿಯವರಿಗೆ ಈ ಕ್ರೋಧಿನಾಮ ಸಂವತ್ಸರ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ನೋಡಿ, ಕ್ರೋಧಿನಾಮ ಸಂವತ್ಸರದಲ್ಲಿ ಮೇಷರಾಶಿಯವರಿಗೆ ಗುರು ಅನುಕೂಲಕರವಾದ ಸ್ಥಿತಿಯಲ್ಲಿದೆ. ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯವನ್ನು ರಾಹು, ಶನಿ, ಕೇತು ಮತ್ತು ಗುರು, ಸಾಮಾನ್ಯವಾಗಿ ಈ ನಾಲ್ಕು ಗ್ರಹಗಳಿಂದ ನಾವು ನೋಡ್ತಕ್ಕಂಥದ್ದು. ಯಾಕೆಂದರೆ ಈ ಗ್ರಹಗಳು ನಿಧಾನಗತಿಯಲ್ಲಿ ಚಲನೆ ಅಂತ ಹೇಳ್ತೀವಿ. ನೋಡಿ, ವರ್ಷ ಪೂರ್ತಿ ಅಂದರೆ ಯುಗಾದಿ ಪೂರ್ತಿ ಮೇ 1ನೇ ತಾರೀಕಿಂದ ಆ ಹಬ್ಬ ಮುಗಿಯೋವರೆಗೂ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡಿದ್ರೆ ಶನಿಯು ಕುಂಭದಲ್ಲಿ ಸಂಚಾರ ಮಾಡ್ತಾರೆ. ಅದೇ ರೀತಿ ರಾಹುಕೇತುಗಳನ್ನು ಸಹ ಮೀನ ಮತ್ತು ಕನ್ಯಾದಲ್ಲಿ ಸಂಚಾರ ಮಾಡ್ತಾರೆ. ಈ ನಾಲ್ಕು ಗ್ರಹಗಳನ್ನು ನಾವು ಆಧಾರವಾಗಿಟ್ಕೊಂಡು ಈ ವರ್ಷ ಭವಿಷ್ಯ ಕಾರ್ಯಕ್ರಮವನ್ನು ಸಾಮಾನ್ಯವಾಗಿ ನೋಡುವಂಥದ್ದು. ಮೇಷರಾಶಿಯವರಿಗೆ ಗುರುವು ಈ ಒಂದು 1ನೇ ತಾರೀಕು ಮೇಯಿಂದ ಅಂದರೆ ಹಬ್ಬ ಹಾಗೆ ಒಂದು 20 ದಿವಸದ ನಂತರ ಎರಡನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಅಂದರೆ ಗುರುಬಲ ಬರ್ತಾ ಇದೆ. ಯಾರೆಲ್ಲ ಮೇಷರಾಶಿಯಲ್ಲಿ ಜನಿಸಿದ್ದೀರಾ ಅವರಿಗೆ ಈಗ ಗುರುಬಲ ಬರ್ತಾ ಇದೆ. ಹಾಗೆ ಆಲ್ರೆಡಿ ನಿಮಗೆ ಶನಿಬಲ ಇದ್ದಿದ್ದು ಈಗ ಅದು ಭಾಳ ಸಪೋರ್ಟಿವ್ ಆಗಿರುತ್ತೆ ಶನಿಬಲವೂ ಸಹ. ಈ ಗುರುಬಲ ಬರ್ತಾ ಇರೋದ್ರಿಂದ ಏನೆಲ್ಲಪ್ಪ ಪ್ರಯೋಜನಗಳು ಉಂಟಾಗ್ಬೋದು ಅಂತ ನೋಡೋದಾದರೆ, ಅದು ನಿಮಗೆ ಮೇಷರಾಶಿಯವರಿಗೆ ಭಾಗ್ಯಾಧಿಪತಿಯು ಗುರುವೇ ಆಗಿರೋದ್ರಿಂದ ಸಕಲ ಭಾಗ್ಯಗಳು ನಿಮಗೆ ಸಿದ್ಧಿಸುತ್ತೆ ಎರಡನೇ ಮನೆಯಲ್ಲಿ ಸಂಚಾರ ಮಾಡುವಾಗ. ಹಾಗೆ ಅರ್ಥ ಅಂದರೆ ಹಣಕಾಸಿನ ವಿಚಾರಗಳಲ್ಲಿ ಸಾಕಷ್ಟು ಅನುಕೂಲಗಳು ಒದಗಿ ಬರುತ್ತೆ. ಹಾಗೆ ಮುಂದಾಳತ್ವ ಹಾಗೂ ಆತುರದ ಗುಣವುಳ್ಳ ನಿಮಗೆ ಈವರೆಗೂ ಜನ್ಮರಾಶಿಯಲ್ಲಿದ್ದ ಗುರುದೇವ ದ್ವಿತೀಯ ಭಾವದಲ್ಲಿ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಡ್ತಾರೆ. ಅಂದರೆ ಕಷ್ಟ ಕಾರ್ಪಣ್ಯಗಳು ಏನಿದ್ವೋ ಅದು ಈ ವರ್ಷದಿಂದ ನೀಗುತ್ತೆ ಅಂತ ಹೇಳ್ಬೋದು. ಅಂದರೆ ಇರ್ತಕ್ಕಂಥ ಕಷ್ಟಗಳು ಮಂಜುವಿನಂತೆ ಕರಗಿ ಹೋಗ್ತವೆ ಅಂತ ಹೇಳ್ತಾರೆ. ಅದೇ ರೀತಿ ನಿವೇಶನ, ಮನೆ, ವಾಹನ, ಈ ಒಂದು ಸಕಲ ಸೌಲಭ್ಯಗಳು ನಿಮಗೆ ಪ್ರಾಪ್ತಿಯಾಗುವಂಥದ್ದು, ಹಾಗೂ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುವಂಥದ್ದು. ಹಾಗೆ ಯಾರೆಲ್ಲ ಮೇಷರಾಶಿಯಲ್ಲಿ ಜನಿಸಿದ್ದೀರಾ ಅವರಿಗೆ ವಿವಾಹ ಭಾಗ್ಯ ಕೂಡಿ ಬರುತ್ತೆ. ಸಂತಾನ ಅಪೇಕ್ಷೆ ಉಳ್ಳ ಇರುವಂಥವ್ರಿಗೆ ಸಂತಾನದ ಒಂದು ಭಾಗ್ಯವೂ ಸಹ ಒದಗಿ ಬರ್ತಾ ಇದೆ. ಹಾಗೆ ಉದ್ಯೋಗ ವ್ಯವಹಾರಗಳಲ್ಲಿ ಏನಾದರೂ ಬದಲಾವಣೆಗಳನ್ನ ಗಮನಿಸ್ತಾ ಇದ್ದರೆ ನೀವು 1/5/2024 ನಂತರ ಬದಲಾವಣೆ ಮಾಡ್ಕೊಳ್ಳಿ, ಅಥವಾ ಇರ್ತಕ್ಕಂಥ ಕೆಲಸದಲ್ಲೇ ನಿಮಗೆ ಪ್ರಮೋಷನ್ಸ್ ಸಿಗುವಂಥ ಅವಕಾಶಗಳು ಸಾಕಷ್ಟು ಇದೆ. ಆದ್ದರಿಂದ ಅದರಲ್ಲೂ ವಿದ್ಯಾರ್ಥಿಗಳಿಗೆ ಗುರುಬಲ ಬರ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಲು, ಹೆಚ್ಚಿನ ಜ್ಞಾನವನ್ನು ಗಳಿಸಲು ಸಾಕಷ್ಟು ಅನುಕೂಲ ಆಗ್ತಾ ಇದೆ ಈ ಸಂವತ್ಸರ. ಹಾಗೆ ಆ ಗುರುಗ್ರಹ ರಾಹುವಿನಿಂದ ವೇದೆಗೆ ಒಳಪಡ್ತಾ ಇರೋದ್ರಿಂದ ಯಾರೆಲ್ಲ ಮೇಷರಾಶಿಯವರಿಗೆ ನಾವು ಏನು ಈ ಫಲಗಳನ್ನು ಹೇಳಿದ್ವಿ ಒಂದು 10% ವ್ಯತ್ಯಾಸ ಆಗ್ಬೋದು. ಇದು ಗೋಚಾರ ಫಲ ಆಗಿರುತ್ತೆ. ಹಾಗೆ ಗುರುವು ರಿಟ್ರೋ ಅಂತ ಹೇಳ್ತೀವಿ, ವಕ್ರಿ. ಯಾವಾಗಿಂದಪ್ಪ ಅಂದರೆ 9/10/2024ರಿಂದ 4 ಫೆಬ್ರವರಿ 2025ರವರೆಗೂ ಸುಮಾರು 108 ದಿನಗಳ ಕಾಲ ಗುರು ವಕ್ರಿ ಆಗೋದ್ರಿಂದ ಏನಪ್ಪ ಫಲ? ವಕ್ರಿ ಆದರೆ ಏನಪ್ಪ ಅಂದರೆ ನಿಮಗೆ ಏನು ಶುಭ ಫಲಗಳನ್ನು ನಾವು ನೋಡಿದ್ವಿ ಗುರುವಿನಿಂದ, ಅದು ಇಮ್ಮಡಿಗೊಳ್ಳುತ್ತೆ. ಅಂದರೆ ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ಅನುಭವಿಸೋದಕ್ಕೆ ಅನುಕೂಲಗಳು ಉಂಟಾಗ್ತಾ ಇದೆ. ಹಾಗೆ 11ರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಲಾಭಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದು ಸಾಕಷ್ಟು ಅನುಕೂಲಗಳನ್ನ ಮಾಡಿಕೊಳ್ಳುವಂಥದ್ದು. ಶನಿದೇವರಿಂದ ನಿಮಗೆ ಕೃಷಿಕರಿಗೆ ಉತ್ತಮವಾದಂಥ ಬೆಳೆ ಸಿಗುತ್ತೆ. ಹಾಗೆ ಇಂಜಿನಿಯರು, ಕಾಂಟ್ರಾಕ್ಟರ್ಗಳಿಗೆ ದೊಡ್ಡ ಯೋಜನೆಗಳು ದೊರೆಯಿದೆ. ಅಂದರೆ ಬಿಗ್ ಪ್ರಾಜೆಕ್ಟ್ಸ್. ಶನಿ ಅಂದರೆ ನಾವು ಇಂಜಿನಿಯರಿಂಗ್ ಅಂತ ಹೇಳ್ತೀವಿ. ಆದ್ದರಿಂದ ಇಂಜಿನಿಯರ್ಸು, ಕಾಂಟ್ರಾಕ್ಟರ್ಗಳಿಗೆ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ ಅಂಥೇಳಿ. ಹಾಗೆ ಅಧಿಕವಾದಂಥ ಲಾಭಗಳನ್ನು ಗಳಿಸ್ತಾರೆ, ಕೆಟ್ಟ ಫಲಗಳು ಕಮ್ಮಿ ಆಗುತ್ತೆ. ಹಾಗೆ ಈ ಉದ್ಯೋಗದಲ್ಲಿ ಸಾಕಷ್ಟು ಯಶಸ್ಸನ್ನು ಪಡಿತಾರೆ. ಇದು ಶನಿಯಿಂದ ಬರ್ತಕ್ಕಂತಹ ನಿಮಗೆ ಶುಭ ಫಲಗಳು. ಅಂದರೆ ಭಾಳ ಉತ್ತಮವಾದಂಥದ್ದು ಏನಪ್ಪ ಅಂತಂದರೆ, ಇಲ್ಲಿವರೆಗೂ ನಿಮಗೆ ಗುರುಬಲ ಇರಲಿಲ್ಲ, ಶನಿಬಲ ಮಾತ್ರ ಇರ್ತಾಯಿತ್ತು. ಈ ವರ್ಷ ನಿಮಗೆ ಗುರುಬಲದ ಜೊತೆಗೆ ಶನಿಬಲವೂ ಸೇರಿಕೊಳ್ತಾ ಇದೆ. ಅದರಿಂದ ನಿಮಗೆ ಏನು ಅನುಕೂಲಗಳು ಏನಾಗ್ತಾ ಇದೆ ಅದೆಲ್ಲವೂ ಸಾಕಷ್ಟು ಅನುಕೂಲಕರವಾಗಿ, ಅಂದರೆ ಲಾಭದಾಯಕವಾಗಿ ಸಿದ್ಧಿಸುತ್ತೆ ಅಂತ ಹೇಳ್ಬೋದು. ಆದರೆ 12ರಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ. ಅಂದರೆ 12 ಅಂದರೆ ವ್ಯಯಸ್ಥಾನ ಅಂತ ಹೇಳ್ತೀವಿ. ಇದು ಒಂದು ಮೈನಸ್ ಪಾಯಿಂಟು. ಅಂದರೆ ಎಲ್ಲ ಪ್ಲಸ್ ಪಾಯಿಂಟ್ ಇದ್ದಾಗ ಯಾವುದೋ ಒಂದು ಗ್ರಹದಿಂದ ಮೈನಸ್ ಪಾಯಿಂಟು ಉಂಟಾಗ್ಬೋದು. ರಾಹುವಿನಿಂದ ಏನಪ್ಪ ಮೈನಸ್ ಪಾಯಿಂಟ್ ಉಂಟಾಗುತ್ತೆ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳು, ಅದರಲ್ಲೂ ನಾವು ಫುಡ್ ಪಾಯ್ಸನ್ ಆಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ.
ಆದ್ದರಿಂದ ಸ್ವಲ್ಪ ಆದಷ್ಟು ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಹಾಗೂ ಖರ್ಚುಗಳನ್ನು ಮಿತಗೊಳಿಸಬೇಕಾಗುತ್ತೆ. ಅನಾವಶ್ಯಕವಾಗಿ ಖರ್ಚು ಮಾಡುವಂಥ ಒಂದು ಅವಕಾಶಗಳು ಬರ್ತವೆ, ಅದನ್ನು ನೀವು ಆದಷ್ಟು ತಡೆ ಹಿಡಿಬೇಕಾಗುತ್ತೆ. ಅದನ್ನು ನೀವು ಮಾಡ್ತಾ ಬಂದರೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಜೊತೆಗೆ ಕೇತು ಗ್ರಹವು ಸಹ 6ರಲ್ಲಿ ಸಂಚಾರ ಮಾಡ್ತಾ ಇದೆ. ಇದಕ್ಕೆ ಸಾಮಾನ್ಯವಾಗಿ ಧನಲಾಭ, ಶತ್ರುಗಳ ವಿರುದ್ಧ ಜಯ, ಹಾಗೆ ವಿಘ್ನಗಳಿಂದ ಏನು ಕೂಡಿತ್ತು ಈ ನಿಮ್ಮ ಜೀವನ ಅದರಿಂದ ಮುಕ್ತವಾಗಿ ಒಂದು ವಿಘ್ನತೆ ಇಲ್ಲದೆ ನಿಮ್ಮ ಜೀವನ ಸರಾಗವಾಗಿ ನಡೆಯುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಆದ್ದರಿಂದ ಒಟ್ಟಾರೆ ನಾವು ಈ 4 ಗ್ರಹಗಳ ಬಗ್ಗೆ ಏನು ಫಲಾಫಲಗಳನ್ನು ಮೇಷರಾಶಿಯವರಿಗೆ ನೋಡೋದಾದರೆ, ರಾಹು ಗ್ರಹವನ್ನು ಬಿಟ್ಟು ಗುರು, ಶನಿ ಮತ್ತು ಕೇತು ಈ ಗ್ರಹಗಳಿಂದ ಎಲ್ಲವೂ ಉತ್ತಮವಾದಂಥ ಫಲಗಳು, ಲಾಭದಾಯಕವಾದಂಥ ಫಲಗಳು, ಹಾಗೆ ಸಾಕಷ್ಟು ಏನು ನಿಮಗೆ ಮದುವೆ ಕಾರ್ಯಗಳು ನಡೆಯುತ್ತೆ ಈ ವರ್ಷದಲ್ಲಿ, ಮಂಗಳ ಕಾರ್ಯಗಳು ನಡೆಯುತ್ತೆ, ವಿವಾಹಾದಿ ಕಾರ್ಯಗಳು ನಡೆಯುತ್ತೆ. ಇದುವರೆಗೂ ಯಾರು ಮೇಷರಾಶಿಯವರು ಮದುವೆಗೆ ಪ್ರಯತ್ನ ಪಡ್ತಾ ಇರ್ತೀರಾ, ಆದರೆ ಆಗದಿರ ಇರ್ಬೋದು, ಯಾಕೆಂದರೆ ಗುರು ಜನ್ಮದಲ್ಲಿತ್ತು. ಈ ಥರ ಈಗ 1/5/2024 ಆದಮೇಲೆ ಎಲ್ಲವೂ ನಿಮಗೆ ಶುಭದಾಯಕವಾಗಿ ಪ್ರಾಪ್ತಿಯಾಗ್ತಾ ಇದೆ. ಆದ್ದರಿಂದ ಮೇಷರಾಶಿಯವರಿಗೆ ಈ ಒಂದು ವರ್ಷ ಏನಿದೆ 90% ಅನುಕೂಲಗಳು ನಿಮಗೆ ಒದಗಿ ಬರ್ತಾ ಇದೆ. ಹಾಗೆ ಇದು ನಾವು ಗೋಚಾರ ಫಲ ಅಂತ ಹೇಳ್ತೀವಿ. ಅದೇ ರೀತಿ ಮೇಷರಾಶಿಯಲ್ಲಿ ಇರ್ತಕ್ಕಂಥವರಿಗೆ ಲಗ್ನಗಳು ಬೇರೆ ಬೇರೆ ಇರ್ಬೋದು, ಅಥವಾ ಈಗ ನಡೀತಾ ಇರ್ತಕ್ಕಂತಹ ಒಂದು ದಶಾಭುಕ್ತಿಗಳು ಬೇರೆ ಬೇರೆ ಇರುತ್ತೆ. ಯಾಕಂದರೆ ಇಡೀ ಪ್ರಪಂಚದ ಒಂದು 140 ಕೋಟಿ ಜನಸಂಖ್ಯೆಯಲ್ಲಿ ನಾವು ಈ ಒಂದು ಮೇಷರಾಶಿಯವ್ರನ್ನೇ ನಾವು ತೆಗೆದುಕೊಂಡ್ರು ಕನಿಷ್ಠ ಪಕ್ಷ ಒಂದು 10 ಕೋಟಿ ಜನ ಸಿಗ್ಬೋದು. ಎಲ್ರಿಗೂ ನಾವು ಒಂದೇ ಫಲ ಇದೇ ನಡೆಯುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದು ಗೋಚಾರ ಫಲ ಎಲ್ಲರಿಗೂ ಸಿದ್ಧಿಸುತ್ತೆ. ಆದರೆ ಇನ್ನೂ ಸ್ವಲ್ಪ ನೀವು ನಿಖರತೆಯಾಗಿ ನೀವು ನಿಮ್ಮ ನಿಮ್ಮ ಜಾತಕದ ಫಲಗಳನ್ನು ತಿಳಿದುಕೊಳ್ಳೋದಕ್ಕೆ ನಿಮ್ಮ ನಿಮ್ಮ ದಶಾಭುಕ್ತಿಗಳು ನಿಮ್ಮ ಜಾತಕದ ಅವಲೋಕನದಿಂದ ಸಾಧ್ಯ ಆಗುತ್ತೆ. ಹಾಗೆ ಏನು ಈ ನಕ್ಷತ್ರಗಳಿಗೇನು ಬರುತ್ತೆ, ಈಗ ಮೇಷರಾಶಿ ಅಂತ ಹೇಳ್ತೀವಿ, ಅಶ್ವಿನಿ, ಭರಣಿ, ಕೃತಿಕಾ ಒಂದನೇ ಪಾದ ಅಂತೇಳಿ. ಈ ನಕ್ಷತ್ರದವರಿಗೂ ಸಹ ಈ ರಾಶಿನಲ್ಲಿ ಹೇಳ್ತಕ್ಕಂಥ ಫಲಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಉಂಟಾಗ್ಬೋದು. ನೋಡಿ, ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ, ನಿಮಗೆ ಈ ನಾವು ಹೇಳಿದಂತಹ ಶುಭ ಫಲಗಳು ನಿಮಗೆ 13/6/2024ರವರೆಗೂ ಒಂದು 50% ಕಂಡು ಬರ್ಬೋದು. ಏನಪ್ಪ ಮೇಷರಾಶಿಯವರಿಗೆ ಶುಭ ಫಲ ಹೇಳಿದ್ದಾರೆ, ಆದರೆ ನಾವು ಅಶ್ವಿನಿ ನಕ್ಷತ್ರದವರು ನಮಗೆ ಇನ್ನೂ ಶುಭ ಫಲ ಪ್ರಾರಂಭ ಆಗಿಲ್ಲ ಅಂದರೆ ಜೂನ್ 13ರವರೆಗೂ ನೀವು ವೆಯ್ಟ್ ಮಾಡಿದ್ರೆ ನಂತರದ ದಿನಗಳು ನಿಮಗೆ ಸಾಕಷ್ಟು ಶುಭದಾಯಕವಾಗಿ ಫಲಿಸ್ತವೆ. ಅದೇ ರೀತಿ ಯಾರೆಲ್ಲ ಭರಣಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಈ ಸ್ವಲ್ಪ ಮಧ್ಯದ ಕಾಲ ಅಂದರೆ 28/8/2024ರಿಂದ 29/3/2025ರವರೆಗೂ ಏನಿರುತ್ತೆ ಆ ಕಾಲ ಒಂದು 50% ಇರುತ್ತೆ. ಪ್ರಾರಂಭದಲ್ಲಿ ನಿಮಗೆ 1/5ರಿಂದನೇ ನಿಮಗೆ ಅದೃಷ್ಟ ಪ್ರಾರಂಭ ಆಗ್ತಾ ಇದೆ, ಭಾಳಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ. ಅದೇ ರೀತಿ ಕೃತಿಕಾ ನಕ್ಷತ್ರದವರೆಗೂ ಸಹ 13/6/2024ರ ನಂತರ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಾ ಇದೆ ಅಂತಲೇ ಹೇಳ್ಬೋದು, ಗುರುವಿನಿಂದ ಬರ್ತಕ್ಕಂಥದ್ದು. ಹಾಗೆ ಶನಿಗ್ರಹವೂ ಸಹ ನಿಮಗೇನು 11ರಲ್ಲಿ ಲಾಭ ಕೊಡ್ತಾ ಇದೆ, ಆದ್ರೂ ಸಹ ಕೆಲವೊಂದು 3/10/2024ರಿಂದ 27/12/2024ರವರೆಗೂ ಅತ್ಯುತ್ತಮ ಶುಭ ಫಲಗಳನ್ನು ಅನುಭವಿಸ್ತೀರಾ. ಇನ್ನು ಉಳಿದ ಇದರಲ್ಲಿ ಒಂದು 50% ಲಾಭದ ಲೆಕ್ಕದಲ್ಲಿ ನಿಮಗೆ ಕಂಡುಬರುತ್ತೆ. ಇನ್ನು ಭರಣಿ ನಕ್ಷತ್ರದವರೆಗೂ ಸಹ 3/10/2024ರಿಂದ 29/3/2025ರವರೆಗೂ ಶುಭದಾಯಕವಾಗಿದೆ. ಅದರಲ್ಲಿ ಮಧ್ಯದ ಕಾಲ ಮಾತ್ರ ಸ್ವಲ್ಪ, ಅಂದರೆ ಅಕ್ಟೋಬರಿಂದ ಡಿಸೆಂಬರ್ವರೆಗೂ ಸುಮಾರು ಒಂದು 2 ತಿಂಗಳ ಕಾಲ ಸ್ವಲ್ಪ ಒಂದು 50% ವ್ಯತ್ಯಾಸ ಆಗುತ್ತೆ. ಹಾಗೆ ಕೃತಿಕಾ ನಕ್ಷತ್ರದವರೆಗೂ ಸಹ ಅಕ್ಟೋಬರ್ ನಂತರದ ಸಮಯಗಳು ನಿಮಗೆ ಅತ್ಯಂತ ಶುಭದಾಯಕವಾಗಿರ್ತವೆ. ರಾಹು ಸಹ ಎಲ್ಲರಿಗೂ ಯಾರೆಲ್ಲ ಮೇಷರಾಶಿಯಲ್ಲಿ ಜನಿಸಿದ್ದೀರಾ ಉತ್ತಮ ಫಲಗಳೇ ಸಿಗ್ತಾ ಇದೆ. ಆದರೆ ಕೃತಿಕಾ ನಕ್ಷತ್ರದವರಿಗೆ ಸುಮಾರು ಒಂದು 50% ಸಿಗುವಂಥ ಅವಕಾಶಗಳು ಕಂಡು ಬರ್ತಾ ಇದೆ. ಕೇತುವಿನಿಂದಲೂ ಅಷ್ಟೇ ಧನಲಾಭ ಉಂಟಾಗುತ್ತೆ, ಅನುಕೂಲಗಳು ಹೆಚ್ಚು ಹೆಚ್ಚು ನೀವು ಪಡಿತಾ ಹೋಗ್ತೀರ. ಹಾಗೆ ಈ ವರ್ಷದ ಒಂದು ಏನಾದರೂ ಗ್ರಹಣಗಳ ಬಗ್ಗೆ ನಾವು ನೋಡೋದಾದರೆ 4 ಗ್ರಹಣಗಳು ಸಂಭವಿಸುತ್ತೆ. 2 ಸೂರ್ಯಗ್ರಹಣ, 2 ಚಂದ್ರಗ್ರಹಣ. ಆದರೆ ಭಾರತಕ್ಕೆ ಇವು ಯಾವುದು ಗೋಚಾರ ಆಗದೇ ಇರೋದ್ರಿಂದ ಗ್ರಹಣ ಆಚರಣೆ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಆದ್ದರಿಂದ ಈ ವರ್ಷ ಯಾವುದೇ ಗ್ರಹಣಗಳಿಲ್ಲ. ಹಾಗೆ ಕೆಲವೊಂದು ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ ಮೇಷರಾಶಿಯವರಿಗೆ ರಾಹು ಒಂದು ಅನಾನುಕೂಲಕರವಾದಂಥ ಸ್ಥಿತಿಯಲ್ಲಿ ಇರೋದ್ರಿಂದ ದಯವಿಟ್ಟು ದುರ್ಗಾದೇವಿಯ ಜಪ, ದುರ್ಗಾದೇವಿಯ ಆರಾಧನೆಯನ್ನು ಮಾಡೋದು ಬಹಳ ಒಳ್ಳೆಯದು. ದುರ್ಗಾದೇವಿಯ ಮಂತ್ರ ಅಂತಂದರೆ ಓಂ ದುಂ ದುರ್ಗಾಯ ನಮಃ. ಈ ಮಂತ್ರವನ್ನು ಪ್ರತಿದಿನ ನೀವು 108 ಬಾರಿ ಜಪಿಸ್ತಾ ಬಂದರೆ ರಾಹುವಿನಿಂದ ಹೇಳಿರ್ತಕ್ಕಂಥ ಕೆಲವೊಂದು ಅಶುಭ ಫಲಗಳು ನಿಮಗೆ ಕಮ್ಮಿಯಾಗಿ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ನಿಮ್ಮ ರಾಶಿಯ ಒಂದು ಒಡೆಯನಾದಂಥ ಕುಜನ ಒಂದು ಮಂತ್ರ ಓಂ ಕುಂ ಕುಜಾಯ ನಮಃ, ಇದನ್ನು ಸಹ ನೀವು ಪ್ರತಿದಿನ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಅಂದರೆ ಈ ವರ್ಷದಲ್ಲಿ ನಿಮಗೆ ಪರಿಹಾರ ಅಂತಂದರೆ ದುರ್ಗಾದೇವಿಯ ಆರಾಧನೆ ಮಾಡೋದೊಂದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ಒಂದು ಮಾಡ್ಕೊಳ್ಳಿ. ಹಾಗೆ ಈ ಎಲ್ಲ ಮೇಷರಾಶಿಯವರಿಗೂ ನಾನು ಆಗಲೇ ಹೇಳಿದಾಗೆ 90% ಶುಭದಾಯಕವಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.